Tumakuru ಜಿಲ್ಲೆಯ ಮಧುಗಿರಿ ತಾಲೂಕಿನ ಕಸಬಾ ಹೋಬಳಿ ಡಿವಿಹಳ್ಳಿಯ ಪಂಚಾಯಿತಿ ವ್ಯಾಪ್ತಿಯ ಹೊಸಹಳ್ಳಿ ಗ್ರಾಮದ ಹೊರವಲಯದಲ್ಲಿರುವ ಕ್ವಾರಿ ಜಾಗದಲ್ಲಿ ಬಂಡೆಗಳನ್ನು ಒಡೆಯಲು ಜಿಲೆಟಿನ್ ಇಟ್ಟು ಸ್ಫೋಟಗೊಳಿಸಲು ಸಜ್ಜಾಗಿದ್ದರು. ಕೆಲವು ಸಮಯದವರೆಗೂ ಜಿಲೆಟಿನ್ ಸ್ಫೋಟಿಸದೇ ಇದ್ದ ಕಾರಣ ಪರಿಶೀಲನೆಗೆ ಜಾಗರೂಕತೆಯಿಂದ ಮಂಜುನಾಥ್ ಹಾಗೂ ಕೋಟಪ್ಪ ಜಿಲೆಟಿನ್ ನಿಷ್ಕ್ರಿಯಗೊಳಿಸಲು ಮುಂದಾದಾಗ ಏಕಾಏಕಿ ಜಿಲೆಟಿನ್ ಸ್ಫೋಟಗೊಂಡ ಪರಿಣಾಮ ಇಬ್ಬರಿಗೂ ಗಂಭೀರ ಗಾಯಗಳಾಗಿವೆ.
ಹೋಲ್ ಕೊರಿತಾ ಇದ್ರು.
ಹಾಂ.
ಹೋಲ್ ಕೊರಿಬೇಕಾದ್ರೆ ಲೋಡ್ ಮಾಡಿದ್ರು.
ಹಾಂ.
ಲೋಡ್ ಮಾಡ್ಬೇಕಾದ್ರೆ ಅದು ಏಟಾಗಿರಲಿಲ್ಲ.
ಹಾಂ.
ತಿರ್ಗಿ ಇನ್ನೊಂದ್ಸರಿ ಹೋಲ್ ಹಾಕಿ ಇದು ಮಾಡಕ್ಕೆ ಹೋಗಿ ಆ ಥರ ಒಂಥರ ಮದ್ದು ಸಿಡಿದಿದೆ. ಸ್ವಲ್ಪ ನಮ್ಮ ಹುಡುಗಂಗೆ ಏಟಾಗಿದೆ.
ಏನು ಏಟಾಗಿದೆ? ಜಾಸ್ತಿ ಏಟಾಗಿದೆಯಾ?
ಹಾಂ, ಒಂದು ಸ್ವಲ್ಪ ಜಾಸ್ತಿ ಏಟಾಗಿದೆ. ಕೈಗೆ ಒಂದು ಸ್ವಲ್ಪ ಹೊಟ್ಟೆಗೆ ಏಟಾಗಿದೆ.
ಯಾರೆಲ್ಲ ಕೋರೆ ಎಲ್ಲ ಕೊರೆಸ್ತಿದ್ದು?
ಹಾಂ, ಹೊರೇನಿಲ್ಲ ಸರ್, ಸಾಧಾರಣವಾಗಿ ಮಾಡ್ಕೊತಾ ಇದ್ವಿ.
ಕೋರೆ ಎಲ್ಲ ಕೊರೆಸ್ತಿದ್ದಾರು?
ತಕ್ಷಣ ಅಲ್ಲಿದ್ದ ಕೆಲಸಗಾರರು ಮಧುಗಿರಿ ಖಾಸಗಿ ಆಸ್ಪತ್ರೆಗೆ ದಾಖಲು ಮಾಡಿ ಹೆಚ್ಚಿನ ಚಿಕಿತ್ಸೆಗಾಗಿ ತುಮಕೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ ಎಂಬ ಮಾಹಿತಿಗಳು ಲಭ್ಯವಾಗಿದೆ. ಸದ್ಯ ಮಧುಗಿರಿಯ ಪೊಲೀಸ್ ಠಾಣೆಯವರು ಪರಿಶೀಲನೆಗೆ ಮುಂದಾಗಿದ್ದಾರೆ. Thimmaiah, ENEWS TV, Tumakuru.